ಕೆರೆ ಹಳ್ಳ ಬಾವಿಗಳು ಮೈದುಗಿದಡೆ ರತ್ನ ಮುತ್ತುಗಳು ಕಾಣಬಹುದೇ ಕೂಡಲ ಸಂಗನ ಶರಣರ ತೆರೆದು ಮಾತನಾಡಿದರೆ ಲಿಂಗ ಕಾಣಬಹುದೇ ಇಲ್ಲಿ ಧರ್ಮಪಿತ ಬಸವಣ್ಣನವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ ಮಳೆ ಬಿದ್ದಾಗಷ್ಟೇ ಕೆರೆ ಬಾವಿ ಹಳ್ಳಗಳು ಮೈದುಗಿದಳು ಕಪ್ಪೆಗಳು ಗುಳ್ಳೆಗಳು ಚಿಪ್ಪುಗಳು ಕಾಣಿಸ್ತವು ಇದು ಎಲ್ಲ ಮುಗಿದ ಮೇಲೆ ಏನೂ ಕಾಣಿಸಲ್ಲದ್ರೆ ಒಳಗೆ ಕಾಣಿಸೋ ಸತ್ಯ ಇವು ಸತ್ತ ಕಪ್ಪೆಗಳು ಬಾಕಿ ಪ್ರಾಣಿಗಳೆಲ್ಲ ನೀರಿರುವ ತನಕ ಅದರೊಳಗೆ ಪ್ರಾಣ ಇರ್ತದೆ ಹಂಗೆ ಸಮುದ್ರ ಒಂದು ಅಚನಕ ಬಾಡ್ತು ಒಳಗೆ ನೀರು ಆಯಿತು ಇಲ್ಲಾಂದ್ರೆ ಅದ್ರೊಳಗೆ ನೀರು ತೆಗೆದ್ರೆ ಒಳಗೆ ಏನು ಅಂದ್ರೆ ಹಳ್ಳ ಮುತ್ತು ರತ್ನ ಹವಳಗಳು ಕಾಣಿಸ್ತಾವೆ ಹಂಗೆ ಕೂಡಲ ಸಂಗನ ಶರಣರ ಮನ ತೆರೆದು ಲಿಂಗ್ ಮನ ತೆರೆದು ಮಾತನಾಡಿದರೆ ಲಿಂಗ ಕಾಣಬಹುದೇ ಅಂತ ಬಸವಣ್ಣವ್ರಿಗೆ ಹನ್ನೆರಡನೇ ಶತಮಾನದಾಗ ಬಸವಾದಿ ಶರಣರು ಕಲ್ದಾಗ ದೇವರು ಮಡಿವಾಳ ದೇವರು ಎಲ್ಲ ಉಳಿದಂಥ ಶರಣರದು ಮನಸ್ಸು ತೆರೆದು ಮಾತನಾಡಿದರೆ ಲಿಂಗ ಕಾಣಬಹುದು ಈಗ ಹನುಮಂತ ಹನುಮಂತನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ಭಕ್ತರು ಹೆಂಗೆ ಅವನಿಗೆ ಕೇಳ್ತಾರೆ ನೋಡ್ರಿ ನಿನ್ನ ರಾಮನ ಭಕ್ತಿ ಹೆಂಗದ ಎಲ್ಲದ ಹೇಳು ಅಂದ್ರೆ ಅದು ಎದಿ ತೆರೆದು ಒಳಗೆ ರಾಮಗೆ ತೋರಿಸಿರಲ್ಲ ಹಂಗೆ ಬಸವಣ್ಣವರು ಕೂಡಲ ಸಂಗನ ಶರಣರ ಮನ ತೆರೆದು ಮಾತನಾಡಿದರೆ ಲಿಂಗ ಕಾಣಬಹುದು ಅದರೊಳಗೆಲ್ಲ ಲಿಂಗನೇ ಕಾಣಿಸ್ತಾವ ಶರಣರು ಶರೀರ ತೆಗೆದು ನೋಡಿದ್ರು ಅದಕ್ಕೆ ಅಂಗಗಳೆಲ್ಲ ಲಿಂಗಗಳಾಗಿ ನಾವು ಧ್ಯಾನ ತಪಸ್ಸು ಸತ್ಯ ಶುದ್ಧವಾದ ಕಾಯಕ ಮಾಡುತ್ತಾ ಹೋದಾಗ ನಮಗೆ ಪರಮಾತ್ಮನ ಸಾಕ್ಷಾತ್ಕಾರವಾಗ್ತದೆ ಅಂತ ಹೇಳ್ತಾ ತಮಗೆಲ್ಲ ಶರಣು ಶರಣಾರ್ಥಿಯನ್ನು ಸಲ್ಲಿಸುತ್ತೇನೆ